ಸ್ಪೀಕರ್ ಸಾಹೇಬ್ರೆ ನಾನೊಂದು ಪ್ರಸ್ತಾವನೆ ಕೊಟ್ಟಿದ್ದೆ ನೀವು ಜೀರೋ ಅವರ್ಗೂ ತಂದಿಲ್ಲ ಮತ್ತೆ ನೀವು ಕಾಲಿಂಗ್ ಅಟೆನ್ಷನ್ ತರ್ತೀನಿ ಅಂದ್ರೆ ಅಲ್ಲೂ ಕೊಟ್ಟಿಲ್ಲ ನೀವು ಅದಕ್ಕಿಂತ ಮಹತ್ವ ಆದ್ದು ಇದು ಕೊಟ್ಟದ್ದು ಇದಕ್ಕಿಂತ ಮಿಗಲಾದ ವಿಚಾರ ಇಂಪಾರ್ಟೆಂಟ್ ಇರ್ಬೇಕು ಆಲೋಚನೆ ಮಾಡ್ತೇನೆ ನೋಡಿದ್ರೆ ಅಶೋಕಣ ಮಾನ್ಯ ಸಭಾಧ್ಯಕ್ಷರೇ ನಾನು ಶೂನ್ಯ ವೇಳೆಯಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಕೊಡಿಯಾಲ್ಬೈಲ್ ಪರಿಸರದಲ್ಲಿ ಭಾಳ ಹಳೆಯದಾದಂಥ ಜೈಲಿನಲ್ಲಿ ಒಳಗಡೆ ಕೈದಿಯವರು ಮೊಬೈಲನ್ನು ಉಪಯೋಗಿಸ್ತಾರೆ ಆ ಮೊಬೈಲ್ನಿಂದ ಆ ಜೈಲಿನೊಳಗಡೆ ಕೂತು ಥ್ರೆಟ್ ಕಾಲನ್ನು ಕೊಡ್ತಾರೆ ಬೇರೆ ಬೇರೆ ರೀತಿಯ ಹಾನಿ ಮಾಡ್ತಾರೆ ಅಂತ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂಥ ಜಾಮರ್ನಿಂದಾಗಿ ಆ ಪರಿಸರದ ಎರಡು ಮೂರು ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂಥ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನವನ್ನು ತರಿಸಬೇಕು ಅಂತ ಹೇಳುತ್ತದೆ ಒಂದು ಬಾತು ಈಗ ಇದೊಂದು ಬಹಳ ವಿಚಿತ್ರ ಒಂದೇ ಒಂದು ಒಂದೇ ನಿಮಿಷದಲ್ಲಿ ಹೇಳಿ ಅಲ್ಲ ಒಂದೇ ಮಿನಿಟ್ ಆಗುವಂತ ತೊಂದರೆಗಳು ನಿಮಗೂ ಗೊತ್ತಿರೋ ನನಗೆ ಒಂದು ಮಿನಿಟ್ ಕೊಡಿ ಹೆಚ್ಚು ಮಾತಾಡಲ್ಲ ಒಂದು ಮಿನಿಟ್ ಇದು ಇದೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಹೇಳುವಂಥದ್ದು ಏನಾಗಿದೆ ಎತ್ತಿಗೆ ಜ್ವರ ಬಂದಿದೆ ಎಮ್ಮೆಗೆ ಬರೆ ಹಾಕಿದ್ದಾರೆ ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತೇಳಿ ಜಾಮರ್ ಹಾಕಿದ್ದಾರೆ ಆ ಜಾಮರ್ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ ಆದರೆ ಆ ಪರಿಸರದ ಎರಡು ಕಿಲೋಮೀಟರ್ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಹತ್ತಾರು ಬ್ಯಾಂಕ್ಗಳು ಎಂಟು ಇನ್ಸ್ಟಿಟ್ಯೂಷನ್ ಕಾಲೇಜು ಹೈಸ್ಕೂಲ್ಗಳು ಮತ್ತು ಅದು ಮಾತ್ರ ಹೋಟೆಲ್ಗಳು ಉದ್ದಿಮೆ ಎಲ್ ಐ ಸಿ ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ನ ಏನು ವಿಚಾರಣೆ ಕೂಡ ಮಾಡಲಿಕ್ಕಾಗದೆ ಪರಿಸ್ಥಿತಿಯಲ್ಲಿದೆ ಆರು ತಿಂಗಳಾಯಿತು ಹತ್ತು ಪ್ರತಿಭಟನೆ ಆಯಿತು ಯಾವುದು ಆಗಿಲ್ಲ ಕೊನೆಯದಾಗಿ ಏನಾಗಿದೆ ಅಂತ ಹೇಳಿದ್ರೆ ಯಾರೋ ಡೆಲ್ಲಿಯಿಂದ ತಂಡ ಬಂದ್ರು ಬೊಂಬೈನ ತಂಡ ಬಂದ್ರು ಅಂತ ಮಂಗ ಮಾಡ್ತಾ ಪೇಪರ್ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ ಆದ್ರೆ ಆರು ತಿಂಗಳಿಂದ ಕೂಡ ಒಂದು ಜಾಮರ್ ತೆಗೆದು ತೆಗಿಲಿಕ್ಕೂ ಆಗಲಿಲ್ಲ ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೂ ಆಗಲ್ಲ ಆಗಿಲ್ಲ ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂತಹ ಜಾಮರನ್ನು ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಟ್ಟವನ್ನು ನಿಗಾಯಿಸಬೇಕು ಅಂತ ಹೇಳೋದ ದೃಷ್ಟಿಯಲ್ಲಿ ನಾನು ಗೃಹ ಸಚಿವರೊಂದಿಗೆ ಉತ್ತರವನ್ನು ಬಯಸಿ ಸರ್ಕಾರ ಯೋಧ ಉತ್ತರ ಸರ್ಕಾರ ಯೋತ್ ಉಪಮುಖ್ಯಮಂತ್ರಿ ಮಂತ್ರಿಗಳೇ ಈಗ ಜಾಮರ್ ಪ್ರಾಬ್ಲಮ್ ನಾಲ್ಕು ಅಲ್ಲಿ ನಮ್ಮ ಜೈಲಲ್ಲಿ ಜಾಮರ್ ಹಾಕಿದ್ದು

ಒಳಗಡೆ ಸಿಗ್ತದೆ ಅಂದ್ರೆ ಇವ್ ಜೈಲು ಒಳಗಡೆ ಸಂಪರ್ಕ ಇದೆ ಅಂತ ನಂಗೆ ಗೊತ್ತಿಲ್ಲ ಅದ ಹೌದ ನಿಮಗೆ ಜೈಲ್ ಒಳಗಡೆ ಎಲ್ಲ ಜೈಲ್ ಒಳಗಡೆ ಒಂದು ಇಟ್ಬೇಕು ಉ ಉಪಮುಖ್ಯಮಂತ್ರಿಗಳೇ ನಿಮಗೆ ಯಾವ್ದು ಬೇಕು ಅದನ್ನ ಕರೆಕ್ಟಾಗಿ ಕೇಳಿಸ್ಕೊತಿರಿ ನೋಡಿ ನೀವು ನಿಮಗೆ ಯಾವ್ದು ಬೇಕು ಮಾತ್ರ ಕರೆಕ್ಟಾಗಿ ಕೇಳ್ಕೊಬೇಕು ಯಾಕಂದರೆ ಅಲ್ಲ ಇವ್ರಿಗೂ ಒಳಗಡೆ ಇರೋ ಕೈದಿಗಳ್ಗೂ ಸಂಪರ್ಕ ಎಷ್ಟು ಚೆನ್ನಾಗಿದೆ ಅನ್ನೋದ್ಕೆ ಇದು ಒಂದು ದೊಡ್ಡ ಸಾಕ್ಷಿ ಅಲ್ಲ ಒನ್ ಒ ಒಂದು ಮಿಷ ಉಪ ಮುಖ್ಯಮಂತ್ರಿಗಳೇ ಸಚ್ಚ ಉತ್ತರ ನಾವು ಹೇಳ್ತೆ ಕೊನಮಾತು ನಾಳೆ ಉತ್ತರ ಜೈಲಿನ ಜೈಲು ಹೃದಯ ಭಾಗದಲ್ಲಿ ಇದೆ ಅದನ್ನ ಪ್ರಥಮವಾಗಿ ಎಲ್ಲಾದ್ರೂ ಇದೆ ಅಂತ ಹೇಳಿದೆ ಅದನ್ನ ಗ್ರಾಮಾಂತರ ಕೊಂಡೋಗುವಂಥದ್ದು ಮತ್ತೆ ಜೈಲು ಒಳಗಡೆ ಜಾಮರ್ ನಿಂದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂತದ್ದು ನಿಮ್ಮ ಜೈಲಿನ ಇಲಾಖೆ ಸಿಬ್ಬಂದಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಇಡೀ ಜಗತ್ತಿಗೆ ಗೊತ್ತಾಗಿದೆ ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಗೆ